ನಮಸ್ಕಾರ ಸ್ನೇಹಿತರೆ, ಪಡಿತರ ಚೀಟಿದಾರರಿಗೆ ಅಂದರೆ ರೇಷನ್ ಕಾರ್ಡ್ದಾರರಿಗೆ ಆಹಾರ ಇಲಾಖೆ ಮತ್ತೊಂದು ಶಾಕನ್ನು ನೀಡಿದೆ. BPL card ರದ್ದಿಗೆ ಇನ್ನೊಂದು ಮಾರ್ಗವನ್ನು ಕಂಡುಕೊಳ್ತಾ ಇದೆ ಸರ್ಕಾರ. ಏನದು ಶಾಕ್ ಅಂತ ತಿಳ್ಕೊಳಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ರೇಷನ್ ಕಾರ್ಡ್ದಾರರಿಗೆ ಆಹಾರ ಇಲಾಖೆ ಮೇಲಿಂದ ಮೇಲೆ ಶಾಕ್ ನೀಡ್ತಾ ಇದೆ. ಈ ಹಿಂದೆ ಕಾರ್ಡ್ಗಳ ಪರಿಷ್ಕರಣೆಗೆ ನಿಂತಿತ್ತು ಸರ್ಕಾರ. ಅಂದರೆ APL ಕಾರ್ಡ್ಗಳನ್ನು BPL ಕಾರ್ಡ್ಗಳನ್ನಾಗಿ ಮಾಡಿ ರೇಷನ್ ಪಡೆದುಕೊಳ್ತಾ ಇದ್ರು. ಅದಕ್ಕೆ ಕಡಿವಾಣವನ್ನು ಹಾಕೋ ಪ್ರಯತ್ನ ಮಾಡಿತ್ತು ಸರ್ಕಾರ. ಆದರೆ ಈಗ ರೇಷನ್ ಕಾರ್ಡ್ದಾರರಿಗೆ ಎರಡು ಶಾಕನ್ನು ನೀಡಿದೆ ಸರ್ಕಾರ. ಎಲ್ಲ ರೇಷನ್ ಕಾರ್ಡ್ದಾರರು ರೇಷನ್ ಪಡೆದುಕೊಳ್ಬೇಕಂದ್ರೆ ಈ ದಾಖಲೆನ ಕಡ್ಡಾಯವಾಗಿ ಕೊಡಲೇಬೇಕು. ಮೊದಲೆಲ್ಲ ರೇಷನ್ ಕಾರ್ಡ್ ಒಂದಿದ್ರೆ ಹಾಗೆ OTP ಮೂಲಕ ರೇಷನ್ ಪಡೆದುಕೊಳ್ತಾ ಇದ್ರು. ಆದರೆ ಈಗ ರೇಷನ್ ಕಾರ್ಡ್ದಲ್ಲಿರುವ ಸದಸ್ಯರಲ್ಲಿ ಯಾರ್ದಾದ್ರೂ ಒಬ್ಬರ ಇನ್ಕಮ್ ಸರ್ಟಿಫಿಕೇಟ್ ಅಂದರೆ ಆದಾಯ ಪ್ರಮಾಣ ಪತ್ರವನ್ನ ಕಡ್ಡಾಯವಾಗಿ ಕೊಡಬೇಕು. ರೇಷನ್ ಕಾರ್ಡ್ಗೆ ಆದಾಯ ಪ್ರಮಾಣ ಪತ್ರವನ್ನ ಯಾಕೆ ಕೊಡಬೇಕು, ಏನಾಗುತ್ತೆ ಅಂತ ಹೇಳಿದ್ರೆ, ರೇಷನ್ ಕಾರ್ಡ್ದಾರರ ಆದಾಯ ಪ್ರಮಾಣ ಪತ್ರದಲ್ಲಿ ಕೆಲವೊಬ್ಬರ ವಾರ್ಷಿಕ ಆದಾಯ ಜಾಸ್ತಿ ಇದ್ರೂ ಕೂಡ BPL card ಮಾಡಿಸಿ ರೇಷನ್ ಪಡಿತಾ ಇರ್ತಾರೆ. ಅಂಥವ್ರಿಗೆ ಕಾರ್ಡನ್ನು ರದ್ದು ಮಾಡಲಾಗುತ್ತೆ. ಸುಳ್ಳು BPL ಕಾರ್ಡ್ಗಳನ್ನು ರದ್ದು ಮಾಡಲಿಕ್ಕೆ ಈ ವ್ಯವಸ್ಥೆಯನ್ನ ಮಾಡಿದೆ ಸರ್ಕಾರ. ಈ ಕಾರಣಕ್ಕಾಗಿ ಪ್ರತಿಯೊಂದು ರೇಷನ್ ಕಾರ್ಡ್ದಾರರು ನೀವು ಎಲ್ಲಿ ರೇಷನ್ ಪಡಿತಾ ಇರ್ತೀರೋ ಅಲ್ಲಿ ಆದಾಯ ಪ್ರಮಾಣ ಪತ್ರವನ್ನ ಕೊಡಬೇಕು. ಆದಾಯ ಪ್ರಮಾಣ ಪತ್ರವನ್ನ ಕೊಡಲಿಲ್ಲ ಅಂದರೆ ರೇಷನ್ ಪಡೆಯಲು ಅರ್ಹರಾಗಲ್ಲ. ಮತ್ತೆ ರೇಷನ್ ಕಾರ್ಡ್ ಜೊತೆಗೆ ಆದಾಯ ಪ್ರಮಾಣ ಪತ್ರವನ್ನು ಕೊಟ್ಟು ರೇಷನ್ ಪಡೆದುಕೊಳ್ಬೇಕು ಎಂದು ಆಹಾರ ಇಲಾಖೆ ತಿಳಿಸಿದೆ. ಹಾಗೆ ಪಡಿತರ ಚೀಟಿದಾರರಿಗೆ ಆಹಾರ ಇಲಾಖೆ ಕೊಟ್ಟಂತ ಎರಡನೇ ಶಾಕ್ ಆದರೂ ಏನು ಅಂತ ನೋಡೋಣ. ಹಾಗೆ ಪಡಿತರ ಚೀಟಿದಾರರಿಗೆ ಆಹಾರ ಇಲಾಖೆ ಕೊಟ್ಟಂತ ಎರಡನೇ ಶಾಕ್ ಏನು ಅಂತ ನೋಡೋಣ. ಅಕ್ಕಿಯನ್ನು ಪಡೆದು ಹಣದ ಆಸೆಗೆ ಅಕ್ಕಿಯನ್ನು ಮಾರಾಟ ಮಾಡಿದರೆ ಅಂತಹ BPL ಕಾರ್ಡ್ಗಳನ್ನು ರದ್ದು ಮಾಡಲಾಗುತ್ತೆ ಎಂದು ಆಹಾರ ಇಲಾಖೆ ತಿಳಿಸಿದೆ. BPL card ರದ್ದಿಗೆ ಇನ್ನೊಂದು ಮಾರ್ಗವನ್ನು ಕಂಡುಕೊಳ್ತಾ ಇದೆ ಸರ್ಕಾರ. ಹಣದ ಆಸೆಗೆ ಪಡಿತರ ಅಕ್ಕಿಯನ್ನ ಮಾರಿ ಸಿಕ್ಕಾಕೊಂಡ್ರೆ ಆಹಾರ ಇಲಾಖೆ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ತಾ ಇದೆ. ಈಗಾಗಲೇ ಅನೌನ್ಸ್ ಕೂಡ ಮಾಡಲಾಗಿದೆ. ನ್ಯಾಯಬೆಲೆ ಅಂಗಡಿಗಳಿಗೂ ಕೂಡ ಸರಿಯಾಗಿ ಬಿಸಿ ಮುಟ್ಟಿಸಿದೆ ಸರ್ಕಾರ. ಪಡಿತರ ಅಕ್ಕಿಯನ್ನ ಸಾರ್ವಜನಿಕರು ತಗೊಂಡು ಮಾರಾಟ ಮಾಡ್ತಾ ಇದ್ದಾರೆ ಅಂತ ದೂರು ಬಂದಿದ್ರಿಂದ ಆಹಾರ ಇಲಾಖೆ ಈ ಕ್ರಮವನ್ನ ತರ್ತಾ ಇದೆ. ಸಾರ್ವಜನಿಕರು ಪಡಿತರ ಚೀಟಿಯನ್ನ ತೋರಿಸಿ ಅಕ್ಕಿ ತಗೊಂಡು ಅದನ್ನ ಬೇರೆಯವರಿಗೆ ಮಾರಾಟ ಮಾಡೋದು, ಹಾಗೆ ಚಿಕ್ಕ ಚಿಕ್ಕ ಅಂಗಡಿಗಳಿಗೆ ಮಾರಾಟ ಮಾಡೋದು, ಅಂತವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುತ್ತೆ ಎಂದು ಆಹಾರ ಇಲಾಖೆ ಹೇಳ್ತಾ ಇದೆ. ಹಾಗಾದ್ರೆ ಆಹಾರ ಇಲಾಖೆ ಪಡಿತರ ರೇಷನ್ ಮಾರಾಟವನ್ನ ಹೇಗೆ ಕಂಡುಹಿಡಿಯುತ್ತೆ, ಹೇಗೆ ಪತ್ತೆ ಮಾಡುತ್ತೆ, ಅದಕ್ಕೂ ಪ್ಲಾನ್ಗಳನ್ನ ಮಾಡಿದೆ ಸರ್ಕಾರ.
ಎಲ್ಲೆಲ್ಲಿ ನ್ಯಾಯಬೆಲೆ ಅಂಗಡಿಗಳು ಇರುತ್ತೋ ಆಯಾ ಏರಿಯಾಗಳಿಗೆ ಫುಡ್ ಇನ್ಸ್ಪೆಕ್ಟರ್ ಭೇಟಿ ನೀಡ್ತಾರೆ. ಅವರಿಗೆ ಯಾವ್ಯಾವ ದೂರು ಬರುತ್ತೋ ಅಂಥವರ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಲಾಗುತ್ತೆ ಎಂದು ಹೇಳಲಾಗ್ತಾ ಇದೆ. ಸಾರ್ವಜನಿಕರ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಬರುವ ಅಕ್ಕಿಯನ್ನ ಯಾರು ತಮ್ಮ ಸ್ವಂತಕ್ಕೆ ಬಳಸ್ಕೊಳ್ಳದೆ BPL ಕಾರ್ಡ್ದಾರರು ಬೇರೆಯವರಿಗೆ ಮಾರಾಟ ಮಾಡ್ತಾರೋ ಅಂಥವರ ಕಾರ್ಡ್ಗಳನ್ನು ರದ್ದು ಮಾಡಲಾಗುತ್ತೆ. ಹಾಗೆ ಈ ಥರ ಮಾರಾಟ ಮಾಡೋದು ಅಪರಾಧ ಎಂದು ಹೇಳಲಾಗ್ತಾ ಇದೆ. ಅನ್ನಭಾಗ್ಯ ಯೋಜನೆ ಅಡಿ ಬರುವ ಅಕ್ಕಿಯನ್ನ ಹಣದ ಆಸೆಗೆ ಬೇರೆಯವರಿಗೆ ಮಾರಾಟ ಮಾಡಿ ದುಡ್ಡನ್ನು ಪಡೆದುಕೊಳ್ಳೋದು, ಇಂಥವರಿಗೆ ಅನ್ನಭಾಗ್ಯ ಅಕ್ಕಿ ಅವಶ್ಯಕತೆ ಇಲ್ಲ ಎಂದು ಪರಿಗಣಿಸಿ ಅವರ ಕಾರ್ಡ್ಗಳನ್ನು ರದ್ದು ಮಾಡಲಾಗುತ್ತೆ ಎಂದು ಅನೌನ್ಸ್ ಕೂಡ ಮಾಡಿದೆ. ನ್ಯಾಯಬೆಲೆ ಅಂಗಡಿಗಳಲ್ಲಿ ಬೋರ್ಡ್ಗಳನ್ನು ಕೂಡ ಅಳವಡಿಸಲಾಗ್ತಾ ಇದೆ. BPL ಕಾರ್ಡ್ದಾರರು ಎಚ್ಚೆತ್ತುಕೊಳ್ಬೇಕು ಎಂದು ಆಹಾರ ಇಲಾಖೆ ತಿಳಿಸಿದೆ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ವಿಡಿಯೋಗೆ ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.